ಬೆಳಗಾವಿ ಜಿಲ್ಲೆ
ಇವತ್ತು ಬೆಳಗಾವಿ ಜಿಲ್ಲೆ ಮಹಿಳಾ ಅಧ್ಯಕ್ಷರು ನಮ್ಮ ಸಂಘಟನೆಗೆ ಬಂದ್ಗೇಸಿ ನಾವು ತುಂಬ ಇದರದಿಂದ ಇದು ಸಂಘಟನೆದ ನೀತಿ ಧರ್ಮ ನಡೆಸ್ಕೊಂಡು ಕೇಸಿ ನಾವು ಈ ಸಂಘಟನೆ ಒಳಗೆ ದೇವ್ರ ಮ್ಯಾಲೆ ಪ್ರಮಾಣ ಮಾಡಿ ನಾವು ಆದೇಶ ಪತ್ರ ಸ್ವೀಕರಿಸ್ತೀವಿ ಅಂತ ಕೇಸಿ ಸಂಘಟನೆ ಬಂದ್ ಕೇಸಿ ಜಾಯ್ನಿಂಗ್ ಆಗಿರ್ತಾರೆ. ಅದ್ರ ಸಂಬಂಧ ಈ ಸಂಘಟನೆ ರೂಲ್ಸ್ ಏನೈತಪ್ಪ ಅಂದ್ರೆ, ನೀವು ಯಾರೇ ಸಂಘಟನೆದವ್ರು ಜಗಳ ಆಡಿದ್ರೆ ತೆಗಿಲಾಕ ಯಾರಿಗೆ ಅಧಿಕಾರ ಇರಂಗಿಲ್ಲ. ಈ ಸಂಘಟನೆ ಬೇರೆ ಸಂಘಟನೆದವ್ರಿಗೆ ಈ ಸಂಘಟನೆದಿಂದ ಜನ ಒಯ್ದು ಬೇರೆ ಸಂಘಟನೆ ಕೊಡೋದಾಗ್ಲಿ, ಸಂಘಟನೆ ಚಟುವಟಿಕೆ ಕಾರ್ಯಕ್ರಮ ಮಾಡೋದಾಗ್ಲಿ, ಆ ಸಂಘಟನೆ ಒಳಗೆ ಸರಿಯಾಗಿ ನೀವು ನಡ್ಸ್ಕೊಂಡು ಹೋಗ್ಲಾರ್ದೆ ಆಗಲಿ, ಮ ಪ್ರತಿ ಜಿಲ್ಲೆ ಹದಿಮೂರು ನಿಮ್ಮ ಬೆಳಗಾವಿ ತಾಲೂಕಾ ಒಳಗೆ ಎಷ್ಟು ಜನ ಇದ್ದಾರೆ ಅಷ್ಟು ತಾಲೂಕು ಅಧ್ಯಕ್ಷ, ಮಹಿಳಾ ಅಧ್ಯಕ್ಷಗಳು ಕಟ್ಟಬೇಕು. ಕಟ್ಲಿಕ್ಕೆ ಅಂದ್ರೆ ಒಂದು ತಿಂಗಳ ಒಳಗೆ ನಿಮ್ಗೆ ಜಿಲ್ಲೆದಿಂದ ಸದಸ್ಯಗಳು ಇದ್ದೀರಿ ಸಂಘಟನೆ ಒಳಗೆ ಉಚ್ಚಾಟನೆ ಮಾಡಕ್ಕೆ ಅಧಿಕಾರ ಯಾರಿಗೆ ಇರಂಗಿಲ್ಲ. ಏನೋ ನೇರವಾಗಿ ಬರ್ತಾರೆ.
ರಾಜ್ಯಾಧ್ಯಕ್ಷ. ಇವತ್ತು ನಮ್ಮ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತೀಯ ಸಂಘಟನಾಕ್ಕೆ ಇವು ಸಿದ್ಧಾಂತಗಳು ಒಪ್ಪಿ ಬೆಳಗಾವಿ ಜಿಲ್ಲಾಕ ನಮಗೆ ಮಹಿಳಾ ಅಧ್ಯಕ್ಷರಾಗಿ ರೇಖಾಬಾಯಿ ಲಕ್ಷ್ಮಣ್ ಹಿಟ್ನಾಳ ಬೆಳಗಾವಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾಗಿ ಇವರು ನಮ್ಮ ಸಿದ್ಧಾಂತಗಳನ್ನು ಎಲ್ಲ ಒಪ್ಪಿಕೊಂಡು, ನಾವು ಸಿದ್ಧಾಂತಗಳು ಒಳ್ಳೆಯದೆ, ಇದರಲ್ಲಿ ನಾನು ದುಡಿತೇನೆ, ನನಗೆ ಯಾವುದಾದ್ರೂ ಒಂದು ಪದಾಧಿಕಾರಿ ಕೊಡುವಂತ ಕೊಟ್ಟಕರ ನಾವು ರಾಜ್ಯ ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡ್ದಕರ ಬೆಳಗಾವಿ ಅಧ್ಯಕ್ಷ ಮಹಿಳಾ ಅಧ್ಯಕ್ಷ ಕೊಡುವಂತ ಹೇಳ್ದಕರ ಅವರು ಒಪ್ಪಿಗೆ ಮೇರೆಗೆ ನಾವು ಇವತ್ತು ಅಧ್ಯಕ್ಷ ಅವರಿಗೆ ನಾಮಕರಣ ಮಾಡಿದ್ದೇವೆ. ನಮ್ಮ ಸಿದ್ಧಾಂತ ಪಾಲಿಸ್ಕೊಂಡು ಯಾವುದೇ ಏನು ತೊಂದರೆ ಬರಲಾರ್ದಂಗೆ ಸಾರ್ವಜನಿಕರದ್ದು ಏನು ತೊಂದರೆ ಅವ ಆ ತೊಂದರೆ ನಿಭಾಯಿಸ್ಲಿಕ್ಕೆ ಅವ್ರಿಗೆ ಇವತ್ತು ಸಂಪೂರ್ಣ ಅಧಿಕಾರ ನಾವು ಇವತ್ತು ಜೈ ಜವಾನ್ ಜೈ ಕಿಸಾನ್ ಜೈ ಸಂಘಟನಾ ವತಿಯಿಂದ ನಾವು ಕೊಟ್ಟು ಬಿಟ್ಟಿದ್ದೆವು. ಆ ಪ್ರಕಾರ ಅವರು ನಡ್ಕೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಬರ್ರಿ.